ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ದಿನ ನಾನು ಎಸ್ಪೆಷಲಿ ಈ ಒಂದು ಗ್ಯಾಸ್ ಟ್ರಬಲಿಂದ ಬಳಲ್ತಾ ಇರೋರು ಮಾಡಲೇಬಾರ್ದಾದಂಥ ಮೂರು ತಪ್ಪುಗಳ ಬಗ್ಗೆ, ಹಾಗೆ ಈ ಒಂದು ಗ್ಯಾಸ್ ಟ್ರಬಲಲ್ಲಿ ಯಾವ ರೀತಿಯ Panchakarma ನಿಮಗೆ ಸಹಾಯ ಆಗುತ್ತೆ, ಯಾವ ರೀತಿಯ ಆಹಾರ ಕ್ರಮವನ್ನು ನೀವು ಫಾಲೋ ಮಾಡ್ಬೋದು ಮತ್ತು ಯಾವ ರೀತಿಯ ಮುದ್ರೆಯನ್ನು ನೀವು ಮಾಡಬಹುದು ಅನ್ನೋದನ್ನು ಕೂಡ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಹಾಗಾಗಿ ಮಾಹಿತಿಯನ್ನು ಸಂಪೂರ್ಣವಾಗಿ ಪಡಿಬೇಕು ಅಂತಂದರೆ ವಿಡಿಯೋವನ್ನು ಕೊನೆ ತನಕ ನೀವೆಲ್ಲರೂ ನೋಡಬೇಕು. ಅಷ್ಟೇ ಅಲ್ಲದೆ ನೀವು ನಮ್ಮ ಈ ಹೊಸ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಆಗ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನು gas trouble ಸಮಸ್ಯೆಯಲ್ಲಿ ಏನು ಮಾಡಬೇಕು ಅಂತ ನೋಡಿ. First of all gas trouble ಅನ್ನುವಂಥದ್ದು ಯಾಕೆ ಬರುತ್ತೆ, ಯಾಕೆ ನಿಮ್ಮಲ್ಲಿ ಹೆಚ್ಚಿನದಾಗಿ ಗ್ಯಾಸ್ ಆಗುವಂಥದ್ದು, ಹೊಟ್ಟೆ ಉಬ್ಬರಿಸಿ ಬರುವಂಥದ್ದು, ಹೊಟ್ಟೆ ಡಬ ಡಬ ಅಂತ ಆಗುವಂಥದ್ದು ಯಾಕಾಗತ್ತೆ? ಯಾಕಂತಂದರೆ ನಮ್ಮ ದೇಹದಲ್ಲಿ ಮಂದಾಗ್ನಿ ಇದ್ದಾಗ, ಅಂದರೆ ನಿಮ್ಮ ಜಾಠರಾಗ್ನಿ ಏನಿದೆ ಅದರಲ್ಲಿ ಆ ಅಗ್ನಿಯಲ್ಲಿ ದುಷ್ಟಿಯಾದಾಗ, ಅಗ್ನಿ ಮಂದ ಆದಾಗ ನೀವು ತಿಂದಂತಹ ಆಹಾರವನ್ನು ಜೀರ್ಣಿಸಿಕೊಳ್ಳುವಲ್ಲಿ ನಿಮ್ಮ ದೇಹ ವಿಫಲ ಆಗತ್ತೆ. ನಿಮ್ಮ ದೇಹ ಆ ಒಂದು ಜೀರ್ಣಕ್ರಿಯೆಯಲ್ಲಿ ವಿಫಲ ಆದಾಗ ಅದೇನು ಮಾಡುತ್ತೆ, ಅದು ಅಲ್ಲಿ ಫರ್ಮೆಂಟ್ ಆಗತ್ತೆ. ನೀವು ತಿಂದಂಥ ಆಹಾರ ಅಲ್ಲಿ ಫರ್ಮೆಂಟ್ ಆಗಿಬಿಟ್ಟು ಆ ಫರ್ಮೆಂಟೇಷನ್ ಪ್ರೊಸೆಸ್ಸಲ್ಲಿ ಗ್ಯಾಸ್ ಅಥವಾ ಆ ಗಾಳಿ ಅನ್ನುವಂಥದ್ದು ಉತ್ಪತ್ತಿ ಆಗುವಂಥದ್ದು, ಗೊತ್ತಾಯ್ತಾ? ಹಾಗಾಗಿ ನೀವೇನಾದರೂ ಆ ಗ್ಯಾಸ್ ಟ್ರಬಲಿಂದ ಸಂಪೂರ್ಣವಾದಂತಹ ಮುಕ್ತಿಯನ್ನು ಪಡ್ಕೊಳ್ಬೇಕಂತಂದರೆ ಮೊಟ್ಟ ಮೊದಲನೇದಾಗಿ ನೀವು ತಿನ್ನುವಂಥ ಆಹಾರವನ್ನು ಜೀರ್ಣಿಸಿಕೊಳ್ಳಿಕ್ಕೆ ನಿಮ್ಮ ಅಗ್ನಿ ಸಶಕ್ತ ಆಗೋ ರೀತಿಯಲ್ಲಿ ನಿಮ್ಮ ಅಗ್ನಿಯನ್ನು ಪುಷ್ಟಿ ಮಾಡ್ಕೊಳ್ಬೇಕು, ಅಗ್ನಿಯನ್ನು ವೃದ್ಧಿಸಿಕೊಳ್ಬೇಕು. ಮಂದಾಗ್ನಿ ಏನಾದರೂ ನಿಮ್ಮಲ್ಲಿ ಇದ್ದಾಗ ಆ ಮಂದಾಗ್ನಿಯ ಚಿಕಿತ್ಸೆಯನ್ನು ನೀವು ಮಾಡ್ಕೊಳ್ಬೇಕು. ಮಂದಾಗ್ನಿಯನ್ನು ಚಿಕಿತ್ಸೆ ಮಾಡ್ಕೊಳ್ಳದೆ ಈ ಒಂದು ಗ್ಯಾಸ್ ಟ್ರಬಲಿಂದ ಹೊರಬರಲಿಕ್ಕೆ ಸಾಧ್ಯ ಇಲ್ಲ. ayurveda ಗ್ರಂಥಗಳಲ್ಲಿ ಕೂಡ ಚರಕಾಚಾರ್ಯರು ಇದೇ ಹೇಳೋದು, ರೋಗಾಹ ಸರ್ವೇ ಅಪಿ ಮಂದಾಗ್ನವು ಅಂತ. ಅಂದರೆ ಎಲ್ಲ ರೋಗಗಳು ಕೂಡ ಮಂದಾಗ್ನಿಯಿಂದನೇ ಬರ್ತಾ ಇರೋದು ಅಂತ. ಸೊ ಹಾಗಾದರೆ ಈ ಅಗ್ನಿಯನ್ನು ಸರಿಪಡಿಸ್ಕೊಳ್ಳೋದು ಹೇಗೆ? ಆಯುರ್ವೇದದಲ್ಲಿ ದೀಪನ ಪಾಚನ ಅನ್ನುವಂತಹ ಚಿಕಿತ್ಸಾ ಪದ್ಧತಿ ಇದೆ. ಅಂದರೆ ದೀಪನ ಅಂತಂದರೆ ಅಗ್ನಿಯನ್ನು ದೀಪನ ಮಾಡ್ಕೊಳ್ಳುವಂಥದ್ದು, ಅಗ್ನಿ ದೀಪನ ಹಾಗೂ ಆಮ ಪಾಚನ. ನಮ್ಮ ದೇಹದಲ್ಲಿರುವಂತಹ ಆಮವನ್ನು ಪಚನ ಮಾಡಲಿಕ್ಕೆ, ಅಗ್ನಿಯನ್ನು ದೀಪನ ಮಾಡಲಿಕ್ಕೆ ಹಲವಾರು ರೀತಿಯ ಔಷಧಿಗಳಿರುತ್ತೆ, ಆಹಾರ ಪದ್ಧತಿಗಳಿರುತ್ತೆ. ಸೊ ಆ ರೀತಿಯ ಚಿಕಿತ್ಸೆಯನ್ನು ಪಡ್ಕೊಂಡು ದೀಪನ ಮತ್ತು ಪಾಚನ ಚಿಕಿತ್ಸೆಯನ್ನು ಪಡ್ಕೊಳ್ಳೋದ್ರಿಂದ ನಿಮ್ಮ ದೇಹದಲ್ಲಿನ ಅಗ್ನಿ ಇನ್ನಷ್ಟು ಬಲವಾಗತ್ತೆ, ಪ್ರಬಲವಾಗತ್ತೆ. ಆ ಪ್ರಬಲವಾದಂಥ ಅಗ್ನಿ ಏನಿದೆ ಅದು ನಿಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇರುವಂತಹ ಗ್ಯಾಸನ್ನು ಕಮ್ಮಿ ಮಾಡ್ತಾ ಬರುತ್ತೆ. ಹಾಗಿದ್ರೆ ಮನೆಯಲ್ಲಿಯೇ ಇದ್ದಾಗ ನೀವು ಮಾಡಲೇಬಾರ್ದಾದಂಥ ಒಂದು ತಪ್ಪು ಏನಂತಂದರೆ ಹೆವಿ ಫುಡ್ಡನ್ನು ತಿನ್ನೋದು. ಅಂದರೆ ಏನು ಮಾಡ್ತಾರೆ ಹೆಚ್ಚಿನ ಸತಿ, ಓ ನನಗೆ ಗ್ಯಾಸ್ ಆಗತ್ತೆ, ನನಗೆ ಸರಿಯಾಗಿ ಜೀರ್ಣ ಆಗಲ್ಲ, ಹಾಗಾಗಿ ನಂಗೆ ಸುಸ್ತಾಗತ್ತೆ, ನನಗೆ ವೀಕ್ನೆಸ್ ಆಗತ್ತೆ ಅಂದ್ಕೊಂಡು ತುಂಬ ಹೆಚ್ಚಿನ ಪೌಷ್ಟಿಕಾಂಶತೆ ಪೌಷ್ಟಿಕಾಂಶ ಇರುವಂತಹ ಅಥವಾ ಜೀರ್ಣಕ್ರಿಯೆಗೆ ಅತ್ಯಂತ ಕಠಿಣವಾದಂತಹ ಆಹಾರವನ್ನ ತಿನ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಈ ರೀತಿಯಾಗಿ ಮಾಡಿದಾಗ ಏನಾಗತ್ತೆ, ನಿಮ್ಮ ಅಗ್ನಿ ಆಲ್ರೆಡಿ ಮಂದ ಇರುತ್ತೆ, ಅದ್ರ ಮೇಲಿಂದ ನೀವು ಅತಿಯಾದ ಆಹಾರವನ್ನ ಅಥವಾ ಅತಿಯಾದ ಪೌಷ್ಟಿಕಾಂಶವನ್ನ ಹೊಂದಿರುವ ಆಹಾರವನ್ನ ನಿಮ್ಮ ಹೊಟ್ಟೆಗೆ ಹಾಕಿದ್ರೆ ಆ ನಿಮ್ಮ ಹೊಟ್ಟೆಯಲ್ಲಿರುವಂತಹ ಚಿಕ್ಕದಾದಂತಹ ಅಗ್ನಿ, ಈಗಾಗಲೇ ಮಂದವಾಗಿರುವಂತಹ ಅಗ್ನಿ ಅದನ್ನ ಜೀರ್ಣ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ಆ ಆಹಾರ ಅಲ್ಲಿಯೇ ಮತ್ತೆ ಫರ್ಮೆಂಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಇನ್ನಷ್ಟು gas trouble ಹೆಚ್ಚಾಗತ್ತೆ. ಸೊ ನೆನ್ಪಿಟ್ಕೊಳ್ಳಿ, ಯಾರ್ಯಾರಲ್ಲಿ ಅಗ್ನಿ ಮಂದ ಇದೆ, ಯಾರ್ಯಾರಲ್ಲಿ ಈಗಾಗಲೇ gas trouble ಆಗ್ತಾ ಇದೆ, ನೀವು ಹೆಚ್ಚಿನ ಪ್ರೋಟೀನ್ ಇರುವಂತಹ, ಅಂದ್ರೆ ಅದು ಪ್ರೋಟೀನ್ ಪೌಡರ್ ಆಗಿರ್ಬೋದು ಅಥವಾ ಬೇಳೆಕಾಳುಗಳಾಗಿರಬಹುದು ಅಥವಾ ಯಾವುದೇ ರೀತಿಯಾದಂತಹ ಪೌಷ್ಟಿಕಾಂಶ ಇರುವಂತಹ ಆಹಾರವನ್ನ ಹೆಚ್ಚಿನ ಪ್ರಮಾಣದಲ್ಲಿ ತಗೊಳ್ಬಾರ್ದು. ತೀರಾ ಕಡಿಮೆ ಪ್ರಮಾಣದಲ್ಲಿ ಪೋಷಣನ್ನ ಗಮನದಲ್ಲಿ ಇಟ್ಕೊಂಡು ನೀವು ಸೇವನೆ ಮಾಡಿದ್ರೆ ಖಂಡಿತವಾಗಿ ನಿಮ್ಮ ದೇಹ ಅದನ್ನ ಜೀರ್ಣ ಮಾಡ್ಕೊಳ್ಳುತ್ತೆ. ಹಾಗೆ ಆ ಇಂಧನದಿಂದಾಗಿ ನಿಮ್ಮ ಅಗ್ನಿ ಇನ್ನಷ್ಟು ಇಗ್ನೈಟ್ ಆಗತ್ತೆ. ಆದರೆ ಆ ಪೋಷಣೆ ಯಾವುದನ್ನು ಗಮನದಲ್ಲಿ ಇಟ್ಕೊಳ್ಳದೆ, ಅಯ್ಯೋ ನಂಗೆ ಸುಸ್ತಾಗತ್ತೆ, ನಂಗೆ ಮೊದಲೇ ಜೀರ್ಣಕ್ರಿಯೆ ಚೆನ್ನಾಗಿಲ್ಲ, ಇನ್ನು ತಿನ್ನೋದು ನಾನು ಕಮ್ಮಿ ತಿಂದ್ಬಿಟ್ರೆ ಇನ್ನೂ ವೀಕ್ ಆಗ್ಬಿಡ್ತೀನಿ ಅಂತ ಅಂದ್ಕೊಂಡು ನೀವು ಜಾಸ್ತಿ ತಿನ್ನಕ್ಕೆ ಹೋದ್ರೆ ನಿಮ್ಮ ಅಗ್ನಿ ಇನ್ನಷ್ಟು ದುರ್ಬಲ ಆಗತ್ತೆ, ನಿಮ್ಮ ಅಗ್ನಿ ಇನ್ನಷ್ಟು ಹಾಳಾಗತ್ತೆ. ಹಾಗೆ gas trouble ಕೂಡ ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ಸೊ ಮೊಟ್ಟ ಮೊದಲನೇದಾಗಿ ದಯವಿಟ್ಟು ಅತಿಯಾಗಿ ಆಹಾರ ಸೇವನೆ ಮಾಡುವಂಥದ್ದು ಮತ್ತು ಅತಿಯಾಗಿ ಹೆಚ್ಚಿನ ಪೌಷ್ಟಿಕಾಂಶ ಇರುವಂಥ ಆಹಾರ ಸೇವನೆಯನ್ನ ಮಾಡುವ ತಪ್ಪನ್ನ ದಯವಿಟ್ಟು ಮಾಡಬೇಡಿ. ಆ್ಯಂಡ್ ಎರಡನೇದಾಗಿ, ಯಾರಲ್ಲಿ ಅಜೀರ್ಣ ಹಾಗೂ ಈ ಒಂದು gas trouble ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ, ನೀವು ರಾತ್ರಿ ಜಾಗರಣೆಯನ್ನ ಮಾಡಬಾರ್ದು. ರಾತ್ರಿ ಹೊತ್ತು ನೀವು ಎಚ್ಚರ ಇರೋದ್ರಿಂದ ಅಥವಾ ತುಂಬ ಲೇಟಾಗಿ ಊಟ ಮಾಡೋದು, ರಾತ್ರಿ ಪೂರ್ತಿ ಎಚ್ಚರ ಇರೋದು, ಇಂತಹ ತಪ್ಪನ್ನು ನೀವು ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಮೆಟಬಾಲಿಸಮ್ ಇನ್ನಷ್ಟು ಹಾಳಾಗತ್ತೆ, ನಿಮ್ಮ ಅಗ್ನಿ ಇನ್ನಷ್ಟು ಮಂದ ಆಗತ್ತೆ. ಹಾಗೆ ಆ ಕಾರಣದಿಂದಾಗಿ ನಿಮ್ಮಲ್ಲಿ gas trouble ಇನ್ನ ಜಾಸ್ತಿ ಆಗತ್ತೆ. ಸೊ ನೀವೇನಾದರೂ ಈ ಸಮಸ್ಯೆಯಿಂದ ಬಳಲ್ತಾ ಇದ್ದದಿದ್ರೆ ದಯವಿಟ್ಟು ನೀವು ರಾತ್ರಿ ಜಾಗರಣೆಯನ್ನ ಮಾಡಬಾರ್ದು. ರಾತ್ರಿ ಕನಿಷ್ಠ ಒಂದು ಒಂಬತ್ತುವರೆ ಹತ್ತು ಗಂಟೆಗಾದ್ರೂ ನಿದ್ದೆ ಮಾಡಲೇಬೇಕು. ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ನೀವು ಎದ್ದೇಳಲೇಬೇಕು. ಹಾಗಾಗಿ ನೀವೇನಾದ್ರೂ ರಾತ್ರಿ ಎಚ್ಚರ ಇರುವಂತಹ ಒಂದು ತಪ್ಪನ್ನ ಮಾಡ್ತಾ ಇದ್ರೆ, ಅಥವಾ ನೀವೇನಾದ್ರೂ ನೈಟ್ ಡ್ಯೂಟಿಯಲ್ಲಿ ಇದ್ದೀರಾ ಅಥವಾ ಅನ್ಅವಾಯ್ಡಬಲ್ ಸರ್ಕಮ್ಸ್ಟೆನ್ಸಲ್ಲಿ ಇದ್ದೀರಾ ಅಂತಂದ್ರೆ, ಎಷ್ಟರ ಮಟ್ಟಿಗೆ ಸಾಧ್ಯವೋ ಅಷ್ಟರ ಮಟ್ಟಿಗೆ ಅದನ್ನ ಬದಲಾವಣೆ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ನಿಮ್ಮ ಅಗ್ನಿಯನ್ನ ಸರಿಪಡಿಸ್ಲಿಕ್ಕೆ, ಅಗ್ನಿ ದೀಪನ ಆಗ್ಲಿಕ್ಕೆ ರಾತ್ರಿ ಜಾಗರಣೆಯನ್ನ ಬಿಡುವಂಥದ್ದು ತೀರಾ ಅಗತ್ಯ ಇರುವ ಅಂಶಗಳಲ್ಲಿ ಒಂದಾಗಿದೆ. ಇನ್ನು ಮೂರನೆಯ ತಪ್ಪು, ನೀವು ಈಗಾಗಲೇ gas trouble ಇಂದ ಸ ಬಳಲ್ತಾ ಇರೋರಾದ್ರೆ ಮೂರನೇ ತಪ್ಪು ಮಾಡ್ಲೇಬಾರ್ದಾದಂಥ ತಪ್ಪೇನಂತಂದ್ರೆ ತೀರಾ ಜಾಸ್ತಿ ನೀರನ್ನ ಕುಡಿಯುವಂಥದ್ದು. ಹೌದು, ಅಬ್ಬಾ ನೀರು ಒಳ್ಳೇದಂತಾರೆ, ಇದೇನ್ ಡಾಕ್ಟ್ರೆ ನೀವು ನೀರು ಬೇಡ ಅಂತ ಹೇಳ್ತಿದ್ದೀರಾ ಅಂತನಾ? ಇಲ್ಲ, ನೀರು ಒಳ್ಳೇದು ಖಂಡಿತ ಹೌದು. ಆದ್ರೆ ಅತ್ಯಂಬು ಪಾನ, ಆಯುರ್ವೇದದಲ್ಲಿ ಅತ್ಯಂಬು ಪಾನ ಅನ್ನುವಂಥ ಒಂದು ಉಲ್ಲೇಖ ಇದೆ. ಅತ್ಯಂಬು ಪಾನ, ಅತಿಯಾಗಿ ಹೆಚ್ಚಿನ ನೀರನ್ನು ಕುಡಿಯೋದ್ರಿಂದ ಡಯಾಬಿಟಿಸ್ ಅಂತ ರೋಗ ಕೂಡ ಬರ್ಬೋದು ಅಂತ ayurveda ಹೇಳುತ್ತೆ. ಹೌದು ವೀಕ್ಷಕರೇ, ನೀರನ್ನ ನಮ್ಮ ದೇಹಕ್ಕೆ ಬಾಯಾರಿಕೆ ಆದಾಗ, ನಮ್ಮ ದೇಹದ ಚಯಾಪಚಯ ಕ್ರಿಯೆಗೆ ಅಗತ್ಯ ಇದ್ದಾಗ ಕುಡಿಯೋದು ಬೇರೆ. ಬಟ್ ಅಗತ್ಯಕ್ಕಿಂತಲೂ ಜಾಸ್ತಿ ಅಥವಾ ನೀರು ಕುಡಿಬೇಕು, ನೀರು ಒಳ್ಳೇದು ಅನ್ನೋ ಕಾರಣಕ್ಕೆ ಅನಾವಶ್ಯಕವಾಗಿ ನಿಮ್ಮ ದೇಹದಲ್ಲಿ ಒಂದೊಂದು ಸತಿಗೆ ಅರ್ಧ ಅರ್ಧ ಲೀಟ್ರು, ಮುಕ್ಕಾಲು ಲೀಟ್ರು ನೀರನ್ನು ನೀವು ಹುಯ್ತಾ ಹೋದರೆ ಖಂಡಿತವಾಗಿ ಆ ಅತ್ಯಂಬು ಪಾನದಿಂದಲೇ ನಿಮ್ಮಲ್ಲಿ ಅಗ್ನಿ ನಾಶ ಆಗ್ತಾ ಇರುತ್ತೆ. ಹೌದು, ಹಾಗಾಗಿ ಯಾರ್ಯಾರು ಗ್ಯಾಸ್ ಟ್ರಬಲಿಂದ ಬಳಲ್ತಾ ಇದ್ದೀರಾ, ಬೆಚ್ಚಗಿನ ಹೂ ಬೆಚ್ಚಗಿನ ನೀರನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕುಡಿಯಬಹುದು. ಅದರ ಹೊರತಾಗಿ ತೀರಾ ಜಾಸ್ತಿ, ಅದರಲ್ಲೂ ಕೋಲ್ಡ್ ಇರುವಂಥ ವಾಟರ್ ಅಥವಾ ನಾರ್ಮಲ್ ಟೆಂಪ್ರೇಚರ್ಲಿರೋ ವಾಟರ್ನ ಲೀಟರ್ಗಟ್ಟಲೆ ಪದೇ ಪದೇ ತುಂಬ ಕುಡಿತಾ ಇದ್ದರೆ ಅದರಿಂದ ಕೂಡ ನಿಮ್ಮ ಅಗ್ನಿ ಇನ್ನಷ್ಟು ನಾಶ ಆಗುತ್ತೆ. ಸೊ ಈ ಮೂರು ತಪ್ಪುಗಳನ್ನ ನೀವು ಮಾಡೋದನ್ನು ಅವಾಯ್ಡ್ ಮಾಡಿದರೆ ನಿಮ್ಮಲ್ಲಿನ gas trouble ಸಮಸ್ಯೆಯಿಂದ ನೀವು ಖಂಡಿತ ಹೊರಬರಲಿಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಅಷ್ಟೇ ಅಲ್ಲದೆ ಈಗಾಗಲೇ ನಾನು ಹೇಳಿರೋ ಹಾಗೆ ಅಪಾನ ಮುದ್ರೆ, ಅಪಾನ ಮುದ್ರೆ ಅನ್ನುವಂಥದ್ದು ನಿಮ್ಮ ಮಧ್ಯ ಬೆರಳು, ಉಂಗುರು ಬೆರಳು ಹಾಗೂ ಹೆಬ್ಬೆರಳು, ಇದು ಮೂರು ಬೆರಳಿನ ತುದಿಯನ್ನು ಸೇರಿಸಿಕೊಂಡು ಮಾಡುವಂತಹ ಅಪಾನ ಮುದ್ರೆ. ಈ ಅಪಾನ ಮುದ್ರೆಯನ್ನು ಪ್ರತಿನಿತ್ಯ ಸೂರ್ಯೋದಯ ಹಾಗೂ ಸೂರ್ಯಾಸ್ತ ಕಾಲದಲ್ಲಿ ಇಪ್ಪತ್ನಾಲ್ಕು ನಿಮಿಷಗಳ ಕಾಲ ಪ್ರತಿನಿತ್ಯ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಒಂದು ನಲವತ್ತೆಂಟು ದಿನ ಆಗುವಷ್ಟರಲ್ಲಿ ನಿಮ್ಮಲ್ಲಿ ಬದಲಾವಣೆ ಕಾಣಲಿಕ್ಕೆ ಶುರುವಾಗತ್ತೆ. ನೀವು ಈ ಒಂದು ಗ್ಯಾಸ್ ಟ್ರಬಲಿಂದ ಹೊರಬರ್ಬೋದು. ಇನ್ನು ಆಯುರ್ವೇದದಲ್ಲಿ ತೀರಾ ಜಾಸ್ತಿ ವರ್ಷಗಳಿಂದ, ಅಂದರೆ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಮೂವತ್ತು ವರ್ಷಗಳಿಂದೆಲ್ಲ ನೀವು ಸಫರ್ ಆಗ್ತಾ ಇದ್ದದಿದ್ರೆ ನೀವು ಒಂದು ವಿರೇಚನ ಚಿಕಿತ್ಸೆಯನ್ನು ಪಡೆದು ಬಸ್ತಿ ಚಿಕಿತ್ಸೆಯನ್ನು ಪಡ್ಕೊಳ್ಳೋದ್ರಿಂದ ನಿಮ್ಮ ದೇಹದಲ್ಲಿ ಈ ಒಂದು ಗ್ಯಾಸ್ ಟ್ರಬಲಿಂದ ನೀವು ಸಂಪೂರ್ಣವಾಗಿ ಹೊರಬರಲಿಕ್ಕೆ ಸಾಧ್ಯ ಆಗತ್ತೆ. ಎರಡನೇದಾಗಿ ಇತ್ತೀಚೆಗೆ ಶುರುವಾಗಿದೆ, ಈಗೇನು ಒಂದು ಮೂರು ತಿಂಗಳಿಂದನೋ ನಾಲ್ಕು ತಿಂಗಳಿಂದನೋ ಆರು ತಿಂಗಳಿಂದನೋ ನೀವು ಸಫರ್ ಆಗ್ತಿದ್ದೀರಾ ಅಂತಂದರೆ ನೀವು ಬಸ್ತಿ ಚಿಕಿತ್ಸೆಯನ್ನು ಪಡೆದುಕೊಳ್ಳೋದ್ರಿಂದ ಈ ಗ್ಯಾಸ್ ಟ್ರಬಲಿಂದ ನೀವು ಸಂಪೂರ್ಣ ಹೊರಬರಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ಪಿತ್ತಭೂಯಿಷ್ಠವಾಗಿ ನಿಮ್ಮಲ್ಲಿ gas trouble ಇದ್ದಾಗ, ಅಂದರೆ gas trouble ಅನ್ನೋದು ವಾತದ ಕಾರಣ ಆದರೂ ಕೂಡ ಕೆಲವರಲ್ಲಿ ಪಿತ್ತದ ಅಂಶ ಜಾಸ್ತಿ ಇದ್ದಾಗ ಆಗ ವಿರೇಚನ ಚಿಕಿತ್ಸೆಯನ್ನು ಪಂಚಕರ್ಮವನ್ನು ಪಡ್ಕೊಳ್ಳೋದ್ರಿಂದ ಈ ಒಂದು gas trouble ಅಥವಾ ಈ ಬ್ಲೋಟಿಂಗ್ ಅನ್ನುವಂಥ ಸಮಸ್ಯೆಯನ್ನು ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಸಾಧ್ಯ ಇದೆ. ಅದರ ಜೊತೆಯಲ್ಲಿ ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಈ ಥರ ಕೌ ಕಡ್ಲಿಂಗ್, ಹಸುಗಳ ಜೊತೆ ಇರುವಂಥದ್ದು, ಪ್ರಕೃತಿಯ ಜೊತೆಯಲ್ಲಿ ಇರುವಂಥದ್ದು, ಪ್ರತಿನಿತ್ಯ ಧ್ಯಾನ, ಪ್ರಾಣಾಯಾಮ, ವ್ಯಾಯಾಮವನ್ನು ಮಾಡುವಂಥದ್ದು, ಹಾಗೆ ಸೂಕ್ತವಾಗಿ ಎಕ್ಸಾಮಿನೇಷನನ್ನು ಮಾಡಿಸ್ಕೊಂಡು ಔಷಧಿಯನ್ನು ಪಡ್ಕೊಳ್ಳುವಂಥದ್ದು ಎಲ್ಲದೂ ಕೂಡ ನಿಮ್ಮ ರಿಕವರಿಗೆ ಅತ್ಯಂತ ಅವಶ್ಯಕವಾದ ಅಂಶಗಳಲ್ಲಿ ಒಂದಾಗಿದೆ. ಹೀಗೆ ಇವತ್ತು ಗ್ಯಾಸ್ ಟ್ರಬಲಿಂದ ಅಥವಾ ಈ ಒಂದು ಬ್ಲೋಟಿಂಗ್ ಸಮಸ್ಯೆಯಿಂದ ಬಳಲ್ತಾ ಇರೋರಲ್ಲಿ ಸಂಪೂರ್ಣವಾದಂಥ ಪರಿಹಾರವನ್ನು ಪಡೀಲಿಕ್ಕೆ ಯಾವ ರೀತಿಯ ಮುದ್ರೆಯನ್ನು ಮಾಡ್ಬೋದು, ಯಾವ ರೀತಿಯ ಆಹಾರ ಪದ್ಧತಿಯನ್ನು ಅನುಸರಿಸ್ಬೋದು, ಹಾಗೆ ಯಾವ ರೀತಿಯ Panchakarma ಚಿಕಿತ್ಸೆಗಳನ್ನ ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ನೀಡಿದ್ದೀನಿ. ಈ ಒಂದು ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಈ ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ಈ ಮಾಹಿತಿಯನ್ನು ಈ ಸಮಸ್ಯೆಯಿಂದ ಬಳಲುವವರು ನಿಮಗೆ ಗೊತ್ತಿದ್ದವ್ರು ಯಾರ್ಯಾರಿದ್ದಾರೆ ಅವರೆಲ್ಲರ ಹತ್ರ ಕೂಡ ಈ ಮಾಹಿತಿಯನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.